Gubbi ತಾಲೂಕಿನ ಹೂವಿನಕಟ್ಟೆ ಶ್ರೀರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿ ಕುಂಚಿಟಿಗ ಸಮುದಾಯದ ಸಭೆಯನ್ನ ಕಾಂಗ್ರೆಸ್ ಮುಖಂಡ ಮುರಳೀಧರ್ ಹಾಲಪ್ಪ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ಜಾತಿಯ ಜೊತೆಯಲ್ಲಿ ಉಪಪಂಗಡಗಳನ್ನು ಬರೆಯಬೇಕು. ಆಗ ಮಾತ್ರ ಸರಿಯಾದ ಜಾತಿ ಗಣತಿ ಸಮೀಕ್ಷೆ ಮಾಡಲು ಸಾಧ್ಯವಾಗುತ್ತದೆ. ಸರ್ಕಾರ ಮಾಡುತ್ತಿರುವುದನ್ನು ನಾವು ಸ್ವಾಗತಿಸುತ್ತೇವೆ ಎಂದು ತಿಳಿಸಿದರು.
ಈಗ ಹಾಗಾಗಿ ಈಗ ಹೇಗೂ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಜೊತೆಗೀಗ ಜಾತಿ ಗಣತಿಗೀಗ ಹೋಗ್ತಾ ಇದ್ದಾರೆ. ಅದೆಲ್ಲರಿಗೂ ಸ್ವಾಗತಾರ್ಹ. ಅದು ಅದು ಬೇಗ ಮುಗಿಸಿ ಸರ್ಕಾರಕ್ಕೆ ಮಂಡನೆ ಆಗಲಿ ಅಂತೇಳಿ ನಾವು ಕೋರ್ಕೊಳ್ತೀವಿ.
ಬಹುತೇಕ ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರೇ ಟಾರ್ಗೆಟ್ ಆಗ್ತಾ ಇದ್ರು. ಎಲ್ಲ ಒಂದ್ ಕಡೆ ಅವರನ್ನೇ ಅದನ್ನ ವಿರೋಧ ಮಾಡಿದಂಥದ್ದು. ಈ ಗಣತಿಯನ್ನು ಒಪ್ಕೊಳ್ತೀರಾ ನೀವು ಅಂತ?
ಅಲ್ಲ, ಅದನ್ನು ಅದ್ರ ಬಗ್ಗೆ ಯಾರಿಗೂ ಸಂಪೂರ್ಣವಾದಂಥ ನಿಖರವಾದ ಮಾಹಿತಿ ಯಾರಿಗೂ ಇಲ್ಲ. ಅದು ಬರೀ ಊಹಾಪೋಹಗಳೆಲ್ಲ ಎಲ್ಲರೂ ಇದ್ದಾರೆ. ನಮ್ಮ ಸಂಖ್ಯೆ ಕಡಿಮೆ ಆಯಿತು, ನಮ್ಮದು ಜಾಸ್ತಿ ಆಯಿತು, ನಮಗೆ ಅನ್ಯಾಯ ಆಯಿತು ಅಂತೇಳಿ ಇದೇ ಥರನೇ ಇದ್ದಾರೆ. ನಮ್ಮದು ಇಷ್ಟೇನೇನೆ, ಏನು ವಾಸ್ತವಾಂಶ ಇದೆ ಅದನ್ನು ನೀವು ಟೇಬಲ್ ಮೇಲಿಡಿ. ಜನಗಳಿಗೆ ಯಾವುದೇ ಕಾರಣಕ್ಕೂ, ಅದರಲ್ಲೂ ಹಿಂದುಳಿದ ವರ್ಗದವರು, ಶೋಷಿತರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಮ್ಮೆಲ್ಲರ ಅಭಿಮತ. ಕುಂಚಿಟಿಗ ಸಮುದಾಯ ತ್ರೀ ಎ ಕೆಟಗರಿಯಲ್ಲಿದೆ. ಈಗ ಕೇಂದ್ರ ಸರ್ಕಾರದ ಒ ಬಿ ಸಿ ಪಟ್ಟಿಗೆ ಸೇರ್ಪಡೆಗೆ ಒಂದು ದಶಕಗಳಿಂದ ಕುಲಶಾಸ್ತ್ರ ಅಧ್ಯಯನದ ಮೂಲಕ ನಾವು ಪ್ರಯತ್ನಗಳು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಈಗ ಸರ್ಕಾರ ಜಾತಿ ಗಣತಿ ಪ್ರಾರಂಭ ಆಗಿದೆ. ನಾವೆಲ್ಲರನ್ನೂ ಕೇಳ್ತಿರೋದು, ನಿಮ್ಮ ಜಾತಿ ಕಾಲಮಲ್ಲಿ ಜಾತಿ ಬರ್ಕೊಳ್ಳಿ, ಉಪಜಾತಿ ಕಾಲಮಲ್ಲಿ ಅದನ್ನು ನೀವು ಸ್ಪೆಸಿಫಿಕ್ ಹಾಕಲೇಬೇಕು, ಕುಂಚಿಟಿಗ ಅಂತಲೇ ಬರೆಸ್ಬೇಕು ಅಂತೇಳಿ ಪ್ರತಿಯೊಬ್ಬರಿಗೂ ಒತ್ತಾಯ ಮಾಡ್ತಿದ್ದೀವಿ. ಇದರಿಂದ ನಮ್ಮ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿ ಆ ನೈಜತೆ ಸರ್ಕಾರಕ್ಕೆ ಹಾಗೂ ಪ್ರತಿಯೊಬ್ಬರಿಗೂ ಅರಿವು ಮೂಡುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಮರೆ ಮಾಚಬೇಡಿ, ಬೇರೆ ಬೇರೆ ಸಮುದಾಯದ ಹೆಸರುಗಳನ್ನ ಉಲ್ಲೇಖ ಮಾಡೋಕ್ಕೆ ಹೋಗಬೇಡಿ. ನಮ್ಮತನ, ನಮ್ಮ ಸ್ವಾಭಿಮಾನ ನಮ್ಮಲ್ಲಿ ಇರಲಿ ಅಂತೇಳಿ ನಾನು ಕೋರ್ಕೋತೀನಿ.
ಐಪಿಎಸ್ ಪೊಲೀಸ್ ನಿವೃತ್ತ ಅಧಿಕಾರಿ ರೇವಣ್ಣ ಮಾತನಾಡಿ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವ ಕೆಲಸವನ್ನ ಪ್ರತಿಯೊಬ್ಬರೂ ಮಾಡಬೇಕಾಗಿದ್ದು, ಅಧಿಕಾರ ಸಿಕ್ಕ ಮೇಲೆ ಯಾವುದೇ ಕಾರಣಕ್ಕೂ ಅದರಲ್ಲೂ ಅಸಡ್ಡೆ ದುರಹಂಕಾರವನ್ನ ತೋರಿಸದೆ ತನಗಿಂತ ಕೆಳಗೆ ಇರುವಂತಹ ಜನರಿಗೆ ಸಹಾಯ ಮಾಡುವಂತಹ ಮಾನವೀಯತೆಯ ಗುಣವನ್ನ ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಒನ್ ಫೈನ್ ಡೇ ಅವರೇ ಯಾವತ್ತೂ ಐದು ವರ್ಷ ಹತ್ತು ವರ್ಷ ಮೇಲೆ ಬರ್ತಾರೆ. ಬಂದ್ಬಿಟ್ಟು, ಸರ್ ನೀವು ನಮ್ಮ ಮಗನಿಗೆ ಸೀಟ್ ಕೊಡಿಸಿದ್ರಿ, ನನ್ನ ಮಗನಿಗೆ ಹಾಸ್ಟ್ಲ್ ಕೊಡಿಸಿದ್ರಿ, ಅಥವಾ ನೌಕರಿ ಇನ್ಫ್ಲೂಯೆನ್ಸ್ ಮಾಡಿದ್ರಿ, ನನ್ನ ಮಗ ಚಲೋ ಇದ್ದಾನೆ ಸರ್, ನನ್ನ ಮಗ ಚೆನ್ನಾಗಿ ಬೆಳೆದಿದ್ದಾನೆ ಅಂತ ನನಗೆ ಬಂದು ಹೇಳ್ತಾನೆ. ನನಗೆ ಗೊತ್ತಿರೋ ವಿಷಯನೇ ಗೊತ್ತಿರಲ್ಲ.
ಈಗ ನೋಡಿ, ಆ್ಯಕ್ಚುಲಿ ನಾನು ಸತ್ಯ ಹೇಳ್ಬೇಕು, ನಮ್ಮ ಶ್ರೀನಾಥ್ ಅವ್ರು ನನ್ನ ಬಗ್ಗೆ ಏನೋ ಹೇಳ್ತಾ ಇದ್ರು, ನಾನು ಖಂಡಿತ ಮರ್ತೋಗಿತ್ತು, ನನಗೆ ಜ್ಞಾಪಕನೇ ಇಲ್ಲ ಅದು. ಅವ್ರು ಹೇಳಿದ್ರೆ ನನಗೆ ಜ್ಞಾಪಕ ಬಂತ ಅಷ್ಟೇ. ಏನಾಗುತ್ತೆ, ನಮ್ಮ ಒಂದು ಧ್ವನಿ, ನಮ್ಮ ಒಂದು ದೂರವಾಣಿ ಅಥವಾ ನಮ್ಮ ಒಂದು ಸಂಪರ್ಕ ಏನಿದೆ, ಯಾರೊಬ್ರು ಬಾಳಲ್ಲಿ ಅದು ಹಸನಾಗೋದಾದ್ರೆ ಅದಕ್ಕಿಂತ ಬೇರೆ ಕೆಲಸ ಯಾವುದಿರೋದಿಲ್ಲ. ಅವ್ರು ಯಾರೇ ಇರಲಿ, ಒಂದು ದಾರಿ ತೋರಿಸಿದ್ರೆ ಸಾಕು ಅವ್ರಿಗೆ. ಒಂದು ದಾರಿ ಈ ಕಡೆ ಹೋಗಪ್ಪ ನೀನು ಅಂದ್ರು ಸಾಕು, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗದಿದ್ರು ಪರವಾಗಿಲ್ಲ, ಈ ಮಟ್ಟಕ್ಕೆ ಹೋಗು, ಈ ಲೆವೆಲಲ್ಲಿ ಓದ್ಕೋ, ಇಂಥ ಕಡೆ ನೀನು ಹೋಗು, ಇಂಥ ಕಡೆ ಬಾ ನೀನು ಅಂತ ಒಂದು ಒಂದು ಮಾರ್ಗ ತೋರಿಸಿದ್ರೆ ಎಷ್ಟೋ ಮಕ್ಕಳು ಮೇಲೆ ಬಂದ್ಬಿಡ್ತಾರೆ. ಆ ಕೆಲಸ ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ನಾನು ಎಲ್ಲಾದರೂ ಸರ್ಕಾರಿ ಅಧಿಕಾರಿಗಳು ಹೊಸದಾಗಿ ಅಪಾಯಿಂಟ್ ಆದರೆ ನನ್ನನ್ನು ಸ್ಪೀಚ್ ಮಾಡೋಕೆ ಕರೆಸಿದರೆ ಅವ್ರಿಗೆ ನಾನು ಆಗಾಗ ಹೇಳ್ತಾ ಇರ್ತೀನಿ, ನಮ್ಮ ಮನಸ್ಥಿತಿ ಹೆಂಗಿರ್ತದೆ ಇವತ್ತು ಅಂದರೆ, ನಾವು ನೌಕರಿ ಬರೋವರೆಗೆ ಬಹಳ ಚಿಂತನೆ ಮಾಡ್ತಾ ಇರ್ತೀವಿ. ಒಂದು ಕಚೇರಿ, ಸರ್ಕಾರಿ ಕಚೇರಿಗೆ ಹೋಗ್ಲಿ, ಅಲ್ಲಿ ನಮಗೆ ನೋವಾಗ್ತಾ ಇರುತ್ತೆ, ಮತ್ತೆ ಯಾರನ್ನ ಭೇಟಿಯಾಗಲಿ ಅವಮಾನ ಆಗ್ತಾ ಇರ್ತದೆ, ಮತ್ತೆಲ್ಲಾದ್ರೂ ಹೋಗ್ಲಿ ಏನೋ ಅಂತ ನಮ್ಗೆ ಹಿಂಸೆ, ನಮ್ಮ ನೋಡೋ ರೀತಿ ಇರ್ಬೋದು, ನಮ್ಮ ನಡ್ಸ್ಕೊಳ್ಳೋ ರೀತಿ ಬಹಳ ವಿಭಿನ್ನವಾಗಿರ್ತದೆ. ಆದರೆ ನಾನು ಅದೆಲ್ಲ ಅದನ್ನು ಮೆಟ್ಟಿ ನಿಂತು ನಾನು ಮೇಲೆ ಬರಬೇಕು ಅಂತ ಒಬ್ಬ ಯಾರಾದರೂ ವ್ಯಕ್ತಿ ಒಂದು ಸರ್ಕಾರಿ ನೌಕರಿಗೆ ಮೇಲೆ ಬಂದರೆ, ಇವತ್ತಿನ ಮನಸ್ಥಿತಿ ಇವತ್ತಿದ್ದು ನಾನು ಹೇಳೋದು, ಬಂದರೆ ಅವ್ರು ಬಹುಬೇಗ ಅದನ್ನು ಮರ್ತ್ಬಿಡ್ತಾರೆ, ಮನಸ್ಥಿತಿ ಬದಲಾವಣೆ ಆಗ್ಬಿಡ್ತದೆ. ಅವ್ರು ಮಾತಾಡ್ಸ್ಬೋದು, ಹತ್ರಕ್ಕೂ ಸೇರಿಸೋದಿಲ್ಲ ಅವರಿಗೆ, ಮನೆ ಅವ್ರಿಗೆ ಗೌರವನ ಕೊಡೋದಿಲ್ಲ. ಅವರು ನಮ್ಮಂಗೆ ಹಳ್ಳಿಯಿಂದ ಬಂದಿದ್ದಾರೆ, ಪಾಪ ಕಷ್ಟದಲ್ಲಿದ್ದಾರೆ ಅಂತ ಆ ಥರ ನೋಡೋ ಜನ ತುಂಬ ಕಡಿಮೆ ಇದ್ದಾರೆ. ನಾನು ಯಾವಾಗ ನಾನು ಈ ಪೂರ್ವದಲ್ಲಿ ಏನಿತ್ತು, ನೌಕರಿಗೆ ಬರೋ ಮೊದಲು ಹೇಗಿದ್ದೆ, ಈಗ ಹೇಗಿರಬೇಕು ಅನ್ನೋ ಆ ಒಂದು ಸಮಾಂತರ ಒಂದು ಮನಸ್ಥಿತಿಯನ್ನು ಕಾಪಾಡ್ಕೊಂಡ್ ಬಂದ್ರೆ ಅವನೊಬ್ಬ ದೇವರಾಗ್ಬಿಡ್ತಾನಷ್ಟೇ. ಆ ಸ್ಥಿತಿ ನಮ್ಮ ಜನರಿಗೆ ಬೇಕು ಇವತ್ತು. ಅದಿಲ್ಲ, ಅದು ಅದಿದ್ದಾಗ ಮಾತ್ರ ನಾವೇನಾದ್ರೂ ಸಾಧನೆ ಮಾಡೋಕ್ಕಾಗುತ್ತೆ, ಏನಾದ್ರೂ ಹೋರಾಟ ಮಾಡ್ಲಿಕ್ಕಾಗ್ತದೆ.
ರಾಜ್ಯ ಕುಂಚಿಟಿಗ ಸಮುದಾಯದ ರಾಜ್ಯಾಧ್ಯಕ್ಷ ರಂಗಹನುಮಯ್ಯ ಮಾತನಾಡಿ, ಕೇಂದ್ರ ಸರ್ಕಾರ ನಮ್ಮ ಸಮುದಾಯವನ್ನ ಒಬಿಸಿ ಪಟ್ಟಿಗೆ ಸೇರಿಸುವುದಕ್ಕೆ ಹಲವು ಪ್ರಯತ್ನಗಳು ನಡೆಯುತ್ತಿದ್ದು, ಮುಂದಿನ ದಿನದಲ್ಲಿ ಹೋರಾಟ ಮಾಡುವ ಅನಿವಾರ್ಯತೆ ಬಿದ್ದಾಗ ತಾವೆಲ್ಲರೂ ಒಗ್ಗಟ್ಟಿನಿಂದ ಇದ್ದು ನಮ್ಮ ಸಮುದಾಯವನ್ನ ಒಬಿಸಿ ಪಟ್ಟಿಗೆ ಸೇರಿಸುವ ಕೆಲಸವನ್ನ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕುಂಚಿಟಿಗ ಸಮುದಾಯದ ಮುಖಂಡರಾದ ದಯಾನಂದ, ವೈದ್ಯಾಧಿಕಾರಿ ಶ್ರೀನಾಥ್, ಆಂಧ್ರಪ್ರದೇಶ ರಾಜ್ಯದ ಕುಂಚಿಟಿಗ ಸಂಘದ ಅಧ್ಯಕ್ಷ ರಂಗನಾಥ್ ಸೇರಿದಂತೆ ಇನ್ನಿತರರು ಇದ್ದರು.